ಆಂಜನೇಯ ಚಿಕ್ಕ ವಯಸ್ಸಲ್ಲಿ ತುಂಬ ಕೀಟ್ಲೆ ಮಾಡ್ತಾ ಇರ್ತಾನೆ. ಅವನಿಗೆ ತುಂಬ ಶಕ್ತಿ ಇರುತ್ತೆ, ಆದರೆ ಆ ಸಮಯದಲ್ಲಿ ಆ ವಯಸ್ಸಿನಲ್ಲಿ ಅವನಿಗೆ ಭಕ್ತಿ ಇರಲ್ಲ. ಅದಕ್ಕೆ ಋಷಿ ಮುನಿಗಳಿಗೆ ಅವರು ಹೋಮ ಮಾಡಬೇಕಾದ್ರೆ, ಪೂಜೆ ಮಾಡಬೇಕಾದ್ರೆ ತುಂಬ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಬೆಂಕಿಗೆ ನೀರು ಹಾಕ್ಬಿಡೋದು, ಹೂವು ಹಣ್ಣನ್ನ ಈ ಕಡೆಯಿಂದ ಆ ಕಡೆ ಜರಿಸ್ಬಿಡೋದು, ಹಣ್ಣುಗಳು ತಿನ್ಬಿಡೋದು. ಈ ಋಷಿಗಳು ಮುನಿಗಳು ನೋಡ್ತಾನೆ ಇರ್ತಾರೆ, ಸಹಿಸ್ಕೊಂಡು ಹೋಗ್ತಾನೆ ಇರ್ತಾರೆ. ಒಂದ್ ದಿವಸ ಒಬ್ಬ ಋಷಿ ತುಂಬ ಭಕ್ತಿ ಶ್ರದ್ಧೆಯಿಂದ ಹೋಮ ಮಾಡ್ತಾ ಇರ್ತಾನೆ. ಅದು ತುಂಬ ಮುಖ್ಯವಾದ ಹೋಮ ಆಗಿರುತ್ತೆ. ಆ ಹೋಮ ಮಾಡ್ಬೇಕಾದ್ರೆ ಆಂಜನೇಯ ಬಂದು ಅಲ್ಲಿ ಆ ಹೋಮಕ್ಕೆ ನೀರು ಹಾಕ್ಬಿಡ್ತಾನೆ, ಆ ಹೋಮನ ಕೆಡಿಸ್ಬಿಡ್ತಾನೆ. ಆವಾಗ ಈ ಮುನಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಆ ಕ್ರೋಧದಲ್ಲಿ ಕಣ್ಬಿಟ್ಟು ಆ ಮುನಿಯವರು ಆಂಜನೇಯಂಗೆ ಶಾಪ ಕೊಡ್ತಾರೆ. ಏನಂತ? ನೀನು ನಿನ್ನ ಎಲ್ಲ ಶಕ್ತಿಗಳನ್ನು ಮರ್ತೋಗ್ಬಿಡ್ತೀಯ, ನಿನಗೆ ನಾಪ್ಕಾನೇ ಬರಲ್ಲ ನಿನ್ನ ಹತ್ರ ಶಕ್ತಿಗಳಿದೆ ಅಂತ. ನಿನಗೆ ನಾಪ್ಕಾನೇ ಬರ್ದೇ ಇದ್ದಾಗ ನೀನು ಈ ಶಕ್ತಿಗಳನ್ನ ದುರುಪಯೋಗ ಪಡಿಸ್ಕೊಳ್ಳಲ್ಲ ಅಂತ ಶಾಪ ಕೊಡ್ತಾರೆ. ಆಮೇಲೆ ಇನ್ನೊಂದು ವಿಷಯ ಹೇಳ್ತಾರೆ, ನೀನು ಯಾವತ್ತು ಶ್ರೀರಾಮಚಂದ್ರನ ಭೇಟಿಯಾಗಿ ಅವನ ಪರಮ ಭಕ್ತ ಆಗ್ತೀಯ, ಅವತ್ತು ನಿನ್ನ ಶಕ್ತಿಗಳು ಎಲ್ಲ ನಿನಗೆ ನೆನಪಾಗುತ್ತೆ, ಅವತ್ತು ನೀನು ಶ್ರೀರಾಮಚಂದ್ರನಿಗೆ ಸಹಾಯ ಮಾಡ್ತೀಯ ಅಂತ. ಆ ಒಂದು ಸಮಯ ಬರುತ್ತೆ, ಶ್ರೀರಾಮಚಂದ್ರನ ಆಂಜನೇಯ ಭೇಟಿಯಾಗ್ತಾನೆ. ಲಂಕಾ ದ್ವೀಪಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ಎಲ್ಲ ಒಂದು ಶಕ್ತಿಗಳು ನೆನಪಾಗುತ್ತೆ. ನನಗನ್ಸುತ್ತೆ ಮನುಷ್ಯ ಸಹ ಹೀಗೇನೆ, ಅವನಲ್ಲಿ ಏನೇನು ಶಕ್ತಿಗಳಿದೆ, ಅರ್ಹತೆಗಳಿದೆ, ಸಾಮರ್ಥ್ಯಗಳಿದೆ ಅಂತ ಅವನಿಗೆ ತಿಳಿದೇ ಇರಲ್ಲ. ಆದರೆ ಜೀವನದಲ್ಲಿ ಒಂದು ಸಮಯ ಬರುತ್ತೆ, ಆ ಒಂದು ಸಂದರ್ಭಗಳನ್ನ ಎದುರಿಸ್ಬೇಕಾದ್ರೆ ಆ ಶಕ್ತಿಗಳ ಸಾಕ್ಷಾತ್ಕಾರ ಆಗುತ್ತೆ. ಆ ಋಷಿ ಆಂಜನೇಯನ್ಗೆ ಏನಕ್ಕೆ ಶಾಪ ಕೊಟ್ಟ? ಅವನು ಶಕ್ತಿಯನ್ನ ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ತಿರ್ಲಿಲ್ಲ ಅಂತ. ಹಾಗಾದ್ರೆ ನಾವು ನಾವು ನಮ್ಮ ಶಕ್ತಿಯನ್ನ ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ಬೇಕು. ನಮ್ಮ ಸುತ್ತಮುತ್ತ ಇರೋ ಜನ, ಪರಿಸರ, ಪ್ರಾಣಿ ಪಕ್ಷಿಗಳ ಹಿತಕ್ಕಾಗಿ ಉಪಯೋಗಿಸ್ಬೇಕು. ಈ ಕಥೆ ಕೇಳಿ ನಿಮ್ಗೇನಂತ ಅನಿಸ್ತು ನನಗೆ ತಿಳಿಸಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.